ಗರ್ಗಾಚಾರ್ಯರನ್ನು ಶ್ರೀಕೃಷ್ಣ ಭೇಟಿಯಾದ. ಗುರುವರ್ಯ, ದಿನಕ್ಕೊಂದರಂತೆ 64 ಕಲೆಗಳನ್ನು 64 ದಿನಗಳಲ್ಲಿ ಕಲಿಸಿದ ಸಾಂದೀಪನಿ ಗುರುಗಳ ಸಮ ತಾವು. ಈ ವಾರ ತಾವು ನನ್ನನ್ನು ಬಿಟ್ಟು ಎಲ್ಲೂ ಹೋಗಬಾರದು ಎಂದ. ಗರ್ಗರು ಹೇಳಿದರು, ಅಯ್ಯ ಮಹಾಮಹಿಮ, ಅದರ ಬದಲು ಹೀಗೆನ್ನಬೇಕು. 64 ಕಲೆಗಳನ್ನು ದಿನಕ್ಕೊಂದರಂತೆ ಕಲಿತವನು ನೀನು. ನೀನೇ ಧೀಮಂತ. ನನ್ನ ನಿಜ ಭಾಗ್ಯವೆಂದರೆ ನನಗೆ ರಹಸ್ಯದಲ್ಲಿ ನಾಮಕರಣ ಮಾಡಿಸಿದ್ದು. ಅದು ಗೋಕುಲದಲ್ಲಿ ಕಂಸನ ಸಮೀಪದ ಪುಟ್ಟ ಹಳ್ಳಿಯಲ್ಲಿ ನಿನ್ನನ್ನು ಬಿಟ್ಟು ನಾನೆಲ್ಲಿ ಹೋಗಲಿ? ಹೀಗೇಕೆನ್ನುವೆಯ್ಯ? ಶ್ರೀಕೃಷ್ಣ: ಹಾಗಲ್ಲ ಆಚಾರ್ಯರೇ, ದ್ವಾರಕೆಯ ಬ್ರಾಹ್ಮಣರೆಲ್ಲ ಸುತ್ತಮುತ್ತಣದ ಅಗ್ರಹಾರಗಳಿಗೆ ಹೋಗಿ ಸುರಕ್ಷಿತವಾಗಿ ನೆಮ್ಮದಿಯಿಂದಿರುವರು. ನಮ್ಮ ಅರಮನೆಯ ಯುವಕರು ನಾಳೆ ಪಿಂಡಾರಕ್ಕೆ ತೀರ್ಥಯಾತ್ರೆಗಾಗಿ ಹೊರಟಿದ್ದಾರೆ. ಅಲ್ಲಿ ಪಿತೃಶ್ರಾದ್ದಾದಿಗಳನ್ನು, ದಾನಧರ್ಮಗಳನ್ನು, ಇತರ ಪೂಜಾವಿಧಾನಗಳನ್ನು ಮಾಡಿಸಲು ತಾವು ಶಿಷ್ಯರೊಡನೆ ಬರಬೇಕು. ಅರಮನೆಯವರೆಲ್ಲ ಹೊರಟ ನಂತರ ಕೊನೆಯ ಪ್ರಯಾಣ ನನ್ನದು. ನನ್ನೊಡನೆಯೇ ತಾವು ಬರಬೇಕು. ದರ್ಭೆಗಳ ಹೊರೆ, ಎಳ್ಳಿನ ಮೂಟೆಗಳನ್ನು ಹೊರಲು ವಿಶೇಷ ರಥವೊಂದು ನಿಮ್ಮನ್ನು ಅನುಸರಿಸುತ್ತದೆ. ಗರ್ಗರು ನಕ್ಕು, ಇಷ್ಟೇ ತಾನೇ? ಅರಮನೆಯ ಪುರೋಹಿತನಾದ ನನಗೆ ಇದು ಕರ್ತವ್ಯವಲ್ಲವೇ? ಇದನ್ನು ನೆನಪಿಸಲು ನೀನೇ ಬರಬೇಕಿತ್ತೇ? ಅಥವಾ ನನಗೆ ನೆನಪಿರಕ್ಕಿಲ್ಲ ಎಂದು ಭಾವಿಸಿದೆಯೇ? ಶ್ರೀಕೃಷ್ಣ: ಹಾಗೇನಿಲ್ಲ. ಇನ್ನೊಂದು ಮಾತು ಗುರುವರ್ಯ, ಹೇಗೆ ಹೇಳಲಿ? ಉಗ್ರಸೇನ ಮಹಾರಾಜರು ಹಣ್ಣು ಮುದುಕರು. ನನ್ನ ತಂದೆ ತಾಯಿಯರೂ ಸಹ. ಅವರು ಅರಮನೆಯಲ್ಲೇ ಸುರಕ್ಷಿತವಾಗಿರಲು ಏರ್ಪಡಿಸಿದ್ದೇನೆ. ಏನೇ ಕಾರಣದಿಂದಲೂ ಏನೇ ನಡೆದರೂ ತಾವು ಧೈರ್ಯಗೆಡದೆ ಆಗಬೇಕಾದದ್ದನ್ನು ನಡೆಸಿಯೇ ತೀರಬೇಕು. ನಾನಾಗಿ ಬಾಯಿ ಬಿಟ್ಟು ಹೇಳದ ಸಂಭವಗಳು ಬಂದರೂ ಕಾಲಕಾಲಕ್ಕೆ ನಡೆಸಬೇಕಾದದ್ದನ್ನು ಅರಮನೆಯಲ್ಲೇ ಆಗಲಿ ಪ್ರಭಾಸದಲ್ಲೇ ಆಗಲಿ ತಾವು ನಡೆಸಿ ತೀರಬೇಕು. ನಾನಿರಲಿ, ನನ್ನ ಪ್ರತಿನಿಧಿ ಇರಲಿ, ತಾವು ಚಿಂತಿಸಬಾರದು. ಗರ್ಗರು ಸ್ವಲ್ಪ ಹೊತ್ತು ಯೋಚಿಸಿ, ಧೈರ್ಯಗೆಡುವುದು? ಅದೇನು ಬಂತು? ಅರಮನೆಯ ಸಹಸ್ರಾರು ಯಾದವರಿಗೆ ಏಕಕಾಲದಲ್ಲಿ ತೀರ್ಥಶ್ರಾದ್ದಗಳನ್ನು ಹೀಗೊಂದು ಮಾಡಿಸಿದ ಪ್ರಸಂಗ ಬರಲಿಲ್ಲವೆನ್ನ? ಅದಕ್ಕೆಲ್ಲ ನನ್ನ ಶಿಷ್ಯರಿದ್ದಾರೆ, ಯೋಚಿಸಬೇಡ ಎನ್ನುತ್ತಾ ಏನೋ ತಟ್ಟನೆ ಹೊಳೆದವರಂತೆ, ಅಥವಾ ನೀನು ಬೇರೆನ್ನುತ್ತೀಯೋ ಹಾಗೀಗರಿರಲಿ. ಶಾಂತಂ ಪಾಪಂ ಕೃಷ್ಣ, ನಿನ್ನ ಮಾಯೆ ನನಗೆ ತಿಳಿಯುವುದಿಲ್ಲವಪ್ಪ. ನನ್ನ ಬುದ್ಧಿಗೆಟ್ಟು ಮುಂಚೆಯೇ ಸೂಚಿಸಿ ಎಚ್ಚರಿಸುವ ನಿನ್ನ ಈ ಕರ್ತವ್ಯ ಪ್ರಜ್ಞೆಗೆ ಸೋತು ಶರಣಾದೆ ಪ್ರಭು. ನಾನು ಬಡ ಬ್ರಾಹ್ಮಣ, ಭವಿಷ್ಯವನ್ನು ನನಗೆ ಹೇಳಬೇಡ, ವರ್ತಮಾನವಷ್ಟೇ ಹೇಳು ಸ್ವಾಮಿ, ನನ್ನನ್ನನುಗ್ರಹಿಸಿ ಎನ್ನುತ್ತಾ ಗರ್ಗಾಚಾರ್ಯರು ಕೈಮುಗಿಯುತ್ತಾ ಶ್ರೀಕೃಷ್ಣನ ಪಾದಗಳನ್ನು ಹಿಡಿಯಲು ಬರುತ್ತಾರೆ. ಶ್ರೀಕೃಷ್ಣನ ಕಣ್ಣಲ್ಲಿ ನೀರು ತುಂಬಿ ಹರಿಯುತ್ತದೆ. ಶ್ರೀಕೃಷ್ಣ, ಆಚಾರ್ಯ, ಧೀರ ಸತ್ರನ ಮಹಿಷಿ ಎಂಬುದು ನನ್ನದೇ ವಾಣಿ. ತಾವು ಅಂತಹ ಧೀರರು. ಪ್ರಜ್ಞಾದಿ ಇದರಿಂದ ಮಾತ್ರ ಬಂದ ಭಾವಧೈರ್ಯ. ತಾವು ಯಾವ ಕಾರಣಕ್ಕೂ ಧೈರ್ಯಗೆಡಬಾರದು, ಪ್ರಜ್ಞೆ ಕಳೆದುಕೊಳ್ಳಲೇಬಾರದು ಅಷ್ಟೇ ನಾನು ಹೇಳಿದೆ. ಗರ್ಗರು, ವೈದ್ಯನೂ ಪುರೋಹಿತನೂ ಧೈರ್ಯ ಕಳೆದುಕೊಳ್ಳುವುದೆಂದರೇನು? ಜನ್ಮದ ಈಚೆ ಮರಣದ ಆಚೆ ಏನಿದೆಯೆಂದು ಅರಿಯಬಲ್ಲ ಕುತೂಹಲವುಳ್ಳ ವೇದಾಂತಿಗೂ ಆ ಧೈರ್ಯ ಬೇಕಾದದ್ದೇ. ನಿನಗೆ ಉಪದೇಶ ಕೊಡುವ ನೆಪದಲ್ಲಿ ನಾನು ಅಸಿಷ್ಟು ಧೈರ್ಯವನ್ನು ಅಭ್ಯಾಸ ಮಾಡಿಯೇ ಇದ್ದೇನೆ ಪ್ರಭು. ನಿನ್ನ ಉಪ್ಪು ತಿಂದ ಬೆಳೆದ ಈ ಶರೀರ ನಿನಗೆ ಅರ್ಪಿತವಾಗಲಿ. ಆ ಧೈರ್ಯ ನಿನ್ನ ಸೇವೆಗೆ ವಿನಿಯೋಗವಾಗಲಿ. ನಾನು ನಿನ್ನ ಪ್ರತಿಧ್ವನಿಯೇ. ಸಮಯಕ್ಕೆ ಬೇಕಾದ ಪ್ರಜ್ಞೆಯನ್ನು ಮಾತ್ರ ನೀನು ಕೊಡು ಎನ್ನುತ್ತಾ ಆಯಾಸಪಟ್ಟು ಕುಸಿಯುತ್ತಾರೆ. ಶಿಷ್ಯರೊಬ್ಬ ಶೈತ್ಯೋಪಚಾರ ನಡೆಸುತ್ತಾನೆ. ಸತ್ಯಕಿಯ ಅನುಚರರಲ್ಲಿ ಬಹುಪಾಲು ಸೂರ್ಯಾಸ್ತವಾಗಿ ಬಹು ಹೊತ್ತಿನ ಮೇಲೆ ನಿರಾಯುಧರಾಗಿ ಪಿಂಡಾರಕ್ಕೆ ಹೊರಟರೆಂಬುದನ್ನು ಅರಿತ ಕೃತವರ್ಮ ಹಿಗ್ಗಿದ. ಸರಿರಾತ್ರಿಯಲ್ಲಿ ತನ್ನ ಆಯುಧಾಗಾರವನ್ನೆಲ್ಲ ಬರಿದು ಮಾಡಿ ಧಾನ್ಯದವಸ ಸಾಗಿಸುವ ತೊಗಲು ಚೀಲಗಳಲ್ಲಿ ಮುಚ್ಚಿಟ್ಟು ಅವೆಲ್ಲವನ್ನೂ ಪಿಂಡಾರಕ್ಕೆ ರವಾನಿಸಿದ. ನಾನಾ ಬಗೆಯ ಮದ್ಯಗಳು, ಆವಾಸಗಳು, ಮೈಮೇರಿಗಳು ಪ್ರಚ್ಛನ್ನವಾಗಿ ಹಾಗೆ ವಾಹನಗಳ ಮೇಲೆ ಪಿಂಡಾರಕವನ್ನು ತಲುಪಿಸಿದ. ಸತ್ಯಕಿಯ ಕಡೆಯವರೂ ಹಾಗೆ ಮುಂಚೆ ಸಾಗಿಸಿದ್ದನ್ನು ಕೃತವರ್ಮನೂ ಅವರ ಕಡೆಯವರೂ ಗಮನಿಸಿರಲಿಲ್ಲ. ಶ್ರೀಕೃಷ್ಣಪುತ್ರರೂ ಪೌತ್ರರೂ ಉಳಿದ ಯಾದವರೂ ಅದನ್ನೇ ಮಾಡಿದರು. ದ್ವಾರಕೆಯ ಮದ್ಯವೆಲ್ಲ ಈಗ ಪಿಂಡಾರಕದಲ್ಲಿದೆ. ಮೃತ್ಯುದೇವತೆಯ ಆದೇಶವನ್ನು ಕಾಯುತ್ತಾ ಯಾದವ ವೀರರು ನೆತ್ತಿಗೆ ಅಮಲಿನ ರೂಪದಲ್ಲಿ ತಂದ ವಿಷಗಳಿಗೆಯನ್ನು ಅದು ನಿರೀಕ್ಷಿಸುತ್ತದೆ. ಕೃತವರ್ಮನ ಕಡೆಯವರು ಆಯುಧಗಳನ್ನು ಎಲ್ಲಿ ಬಚ್ಚಿಡುವುದೆಂದು ಬಹುವಾಗಿ ಚಿಂತಿಸಿ ಸತ್ಯಕಿಯ ಕಡೆಯವರು ಮಾಡಿದಂತೆಯೇ ಎರಕದ ಜೊಂಡಿನ ನಡುವೆ ಬಚ್ಚಿಡಲು ಹೋದರು. ಅಲ್ಲಿ ಕೈಹಾಕಿದವನೊಬ್ಬೊಬ್ಬನಿಗೂ ಅಲ್ಲಿ ಮುಂಚೆಯೇ ನಿಕ್ಷಿಪ್ತವಾಗಿದ್ದ ಬೇರೊಂದು ಆಯುಧಗಳ ಗಂಟು ಕೈಗೆ ಸೋಕಿದಾಗ ಆಶ್ಚರ್ಯವೇನೂ ಅನಿಸಲಿಲ್ಲ. ತಮಗಿಂತ ಮುಂಚಿನ ತಂಡದಲ್ಲಿ ಬಂದ ಕೃತವರ್ಮನ ವೀರರು ಅಲ್ಲಿ ಇಟ್ಟಿರಬೇಕೆಂಬುದೇನೋ ಎಂದು ಚಿಂತಿಸಿ ಸಮರ್ಥಿಸಿಕೊಂಡರು. ಮೃತ್ಯುದೇವತೆ ಹೀಗೆ ಕೃತವರ್ಮನ ಸಾತ್ಯಕಿಯ ಆಯುಧಗಳನ್ನು ಬೆರೆಸಿ ಸೋಂಕಿದ ಇಟ್ಟುಬಿಟ್ಟ. ಯೋಧರ ಕೈಕೈ ಕೂಡುವುದೊಂದೇ ಉಳಿಯಿತು. ಅದನ್ನು ಮದಿರಾದೇವತೆ ತಾನು ಮಾಡುವುದಾಗಿ ವಾಗ್ದಾನ ಮಾಡಿ ಪಿಂಡಾರಿಕದಲ್ಲಿ ಬಂದುಳಿದಿತು. ದೂರದ ಶಿವಾಲಯದ ರುದ್ರದೇವ ತನ್ನ ರುದ್ರತಾಂಡವದ ವೇಳೆಯಲ್ಲಿ ನಿರೀಕ್ಷಿಸುತ್ತಿದ್ದ ಶ್ರೀಕೃಷ್ಣ ಯದು ಸಂಹಾರಕ್ಕೆ ಯಾದವರ ಕೈಯಲ್ಲೇ ಸರಿಯಾದ ರುದ್ರಭೂಮಿಯನ್ನು ಆರಿಸಿಟ್ಟಿದ್ದ. ಪಿಂಡಾರಿಕಾದ ಬಡಬ್ರಾಹ್ಮಣರು ಭೀತರಾಗಿದ್ದರು. ಬಹುಪಾಲು ಊರು ಬಿಟ್ಟು ಹೋಗಿದ್ದರು. ತೀರ್ಥಯಾತ್ರೆಗೆ ಬರುವ ಯಾದವರು ಆಯುಧ ಏಕೆ ತರುತ್ತಿದ್ದಾರೆ, ಮದ್ಯವನ್ನೇಕೆ ತರುತ್ತಿದ್ದಾರೆ ಎಂದು ಅವರು ಗಾಬರಿಯಾದರು. ಪ್ರಶ್ನಿಸಿದವರು ಯಾದವ ವೀರರು ಪ್ರಹಾರಕ್ಕೂ ತುತ್ತಾಗಿದ್ದರು. ಹಲವು ಮನೆಗಳನ್ನು ಯದುವೀರರು ಬಲಾತ್ಕಾರವಾಗಿಯೂ ಆಕ್ರಮಿಸಿದ್ದರು. ಪಿಂಡಾಕಾರದ ಸ್ತ್ರೀಯರು ತಮಗೆ ಉಳಿಗಾಲವಿಲ್ಲವೆಂದು ಪತಿಗಳೊಡನೆಗೆಂದ ಸಿಕ್ಕ ದಿಕ್ಕುಗಳತ್ತ ಓಡುತ್ತಿದ್ದರು. ಅಗ್ರಹಾರದ ಸುತ್ತ ಇತರರು ವರ್ಣದವರು ಊರು ಬಿಟ್ಟು ಯಾದವರಿಗೆ ಅನುಕೂಲವನ್ನೇ ಮಾಡಿದ್ದರು. ಸಾವಿರಾರು ತಾತ್ಕಾಲಿಕ ಶಿಬಿರಗಳಿಂದ ಅಲಂಕೃತವಾಗಿದ್ದ ಪ್ರಭಾಸದ ಆ ಪುಣ್ಯ ತೀರ ಏಕೋ ಯುದ್ಧಭೂಮಿಯಂತೆ ಕಾಣುತ್ತಾ ಅನುಭವಶಾಲಿಗಳಾಗಿದ್ದ ಹಿರಿಯರಿಗೆ ಕುರುಕ್ಷೇತ್ರವನ್ನೇ ನೆನಪಿಸುತ್ತಿತ್ತು. ಶ್ರೀಕೃಷ್ಣನ ರಥ ಕೊನೆಯದಾಗಿ ಅತ್ತ ಹೊರಟಿತು. ಶ್ರೀಕೃಷ್ಣನ ಪತ್ನಿಯರೆಲ್ಲ ಅವರವರ ಪುತ್ರರ ನೇತೃತ್ವದಲ್ಲಿ ಪಿಂಡಾಕಾರವನ್ನು ಸೇರಿಯಾಗಿತ್ತು. ಶ್ರೀಕೃಷ್ಣನೊಬ್ಬ ಮಾತ್ರ ಹಿಂದೆ ಉಳಿದಿದ್ದ. ಉಗ್ರಸೇನ ಮಹಾರಾಜರನ್ನು ಕೊನೆಯದಾಗಿ ಕಂಡು ನಮಸ್ಕರಿಸಿ ಸಾಂತ್ವನದ ಮಾತುಗಳನ್ನಾಡಿ ಊರಿನಲ್ಲಿ ಭೋಜಾಂಶದ ವೃಷ್ಟಿ ಯದುವೀರರ ಕೇವಲ ವಯೋವೃದ್ಧರು ದುರ್ಬಲರು ಮಾತ್ರವೇ ಉಳಿದಿರುವರೆಂಬುದನ್ನು ಚಾರರ ಮೂಲಕ ಅರಿತು ಇನ್ನೇನು ಹೊರಡಬೇಕೆನ್ನುವಷ್ಟರಲ್ಲಿ ಆ ಏಕಾಂತ ಗೃಹಕ್ಕೆ ವಾಯುದೇವನು, ಬ್ರಹ್ಮದೇವನು, ದೇವಮುಖ್ಯರು, ನಾರದರು ರಹಸ್ಯವಾಗಿ ಆಗಮನಿಸಿದರು. ಶ್ರೀಕೃಷ್ಣನಿಗೆ ಅಚ್ಚರಿಯೇನೂ ಆಗಲಿಲ್ಲ. ಪ್ರಭು, ಭೂಲೋಕದಲ್ಲಿ ನಿನ್ನ ವ್ಯಾಪಾರವೆಲ್ಲ ಮುಗಿದಂತಾಯಿತಲ್ಲವೇ? ಸ್ವಸ್ಥಾನಕ್ಕೆ ತೆರಳುವುದಕ್ಕೆ ಇಷ್ಟವಾದಲ್ಲಿ ಆಗಬಹುದು. ತಮ್ಮ ಕಾರ್ಯವನ್ನು ಮುಗಿಸಿಕೊಟ್ಟು ಭೂಭಾರವನ್ನು ಇಳಿಸಿದ ನಿನಗೆ ಮಂಗಳವಾಗಲಿ, ಜಯಮಸ್ತು ಎಂದು ಮಂಗಳಾಚರಣೆ ಮಾಡಿದರು.
ಶ್ರೀಕೃಷ್ಣ, ಸರಿಯಾದ ಸಮಯಕ್ಕೆ ಬಂದಿದ್ದೀರಿ. ಇನ್ನು ಕೊಂಚವೇ ವ್ಯಾಪಾರ ಉಳಿದಿದೆ. ನಡೆಯಿರಿ, ಬರುತ್ತೇನೆ ಎಂದ. ದೇವತೆಗಳು ಅದೃಶ್ಯರಾದರು. ಸೂರ್ಯೋದಯವಾಗಲು ಇನ್ನು ಎರಡು ಮುಹೂರ್ತವಷ್ಟೇ ಉಳಿದಿತ್ತು. ಆ ರಾತ್ರಿ ದ್ವಾರಕೆಯಲ್ಲಿ ಯಾರೂ ನಿದ್ರಿಸಿದಂತೆ ಕಾಣಲಿಲ್ಲ. ವೈಭವೋಪೇತವಾಗಿದ್ದ ಧನಧಾನ್ಯ ಸಮೃದ್ಧಿಯಿಂದಲೂ ಗೋಸಂಪತ್ತಿನಿಂದಲೂ ಮೇಲಾಗಿ ಅವತಾರಿಯ ನಿವಾಸದಲ್ಲೂ ಲಕ್ಷ್ಮೀ ನಿವಾಸಿಯಾಗಿ ಆವರೆಗೂ ಶೋಭಿಸುತ್ತಿದ್ದ ಆ ದಿವ್ಯ ನಗರಿಯಲ್ಲಿ ಅಂದು ವಿಲಕ್ಷಣ ಶೂನ್ಯ ವಾತಾವರಣ ಕಾಣಬರುತ್ತಿತ್ತು. ದಾರುಕ ಶ್ರೀಕೃಷ್ಣ ದಿವ್ಯರಥವನ್ನು ಅಣಿಮಾಡಿ ಅರಮನೆಯ ಮುಂದೆ ತಂದು ನಿಲ್ಲಿಸಿದ. ಸ್ನಾನವನ್ನು ಗೋಮತಿ ನದಿಯಲ್ಲೇ ಮುಗಿಸಿ ಪಾಂಚರಾಗ್ನಿಹೋತ್ರವನ್ನು ದಾನ ಧರ್ಮಗಳನ್ನು ಇತರ ಹೆಚ್ಚಿನ ಅಂದಿನ ಕಟ್ಟಳೆಗಳನ್ನು ಸಮುದ್ರ ತೀರದಲ್ಲೇ ಉಳಿದ ಯಾದವರು ವೀರರೊಡನೆ ಮಾಡಿದರಾಯಿತು ನಡೆ ಎಂದೊಡನೆ ರಥವನ್ನು ದ್ವಾರಕ ನಡೆಸಿದ. ಶ್ರೀಕೃಷ್ಣ ರಥದ ಕುದುರೆಗಳು ಬಿಸಿಗಣ್ಣೀರನ್ನು ಸುರಿಸುತ್ತಾ ಇಷ್ಟವಿಲ್ಲದೆ ಓಡುತ್ತಿದ್ದುದನ್ನು ಗಮನಿಸಿದ. ದಾರುಕ ಮಾರ್ಗದಲ್ಲಿ ರಥವನ್ನು ನಿಲ್ಲಿಸಿ ಕೆಳಗಿಳಿದು ಕುದುರೆಗಳ ಮೈದವಡಿ ಬೆನ್ನು ತಟ್ಟಿ ಅವುಗಳ ಸಮಾಧಾನ ಸ್ಥಿತಿಗೆ ತರಲು ಅಶ್ವವಿದ್ಯಾಶಾಸ್ತ್ರದಲ್ಲಿ ಹೇಳಿದ ವಿಧಾನವನ್ನು ಅನುಸರಿಸಿದ. ಆದರೂ ಕುದುರೆಗಳು ಅಳುತ್ತಿದ್ದುದು ಶ್ರೀಕೃಷ್ಣನಿಗೆ ವ್ಯಗ್ರಮನಸ್ಕ ಸ್ಥಿತಿಯಲ್ಲೂ ಕಣ್ಣಿಗೆ ಬಂದಿತು. ಒಡನೆಯೇ ಶ್ರೀಕೃಷ್ಣ ಪ್ರಭುವು ಕೆಳಗಿಳಿದು ಕುದುರೆಗಳನ್ನು ನೇವರಿಸಿ ಹಿಂದೆ ಗೋಕುಲದಲ್ಲಿ ಗೋವುಗಳನ್ನು ಕರುಗಳನ್ನು ಮುದ್ದಿಸುತ್ತಿದ್ದಂತೆ ಆ ಪ್ರೇಮ ಸಹೃದಯದಲ್ಲಿ ಅಶ್ವತ್ಥಗಳನ್ನು ಮುದ್ದಾಡಿ ತಾನೂ ಬಾಷ್ಪ ಸುರಿಸಲಾರಂಭಿಸಿದ. ದಾರುಕನಿಗೆ ಏನೂ ತಿಳಿಯಲಿಲ್ಲ. ಶ್ರೀಕೃಷ್ಣ ಹೇಳಿದ, ದಾರುಕ, ಈ ರಥದಲ್ಲಿ ಇದು ನನ್ನ ಕಡೆಯ ಯಾತ್ರೆ. ದ್ವಾರಕೆಯ ನಮ್ಮ ಯಾದವರಿಗೆ ಅರ್ಥವಾಗದ ಈ ವಿಷಯ ಈ ಮೂಕಜಂತುಗಳಿಗೆ ಹೇಗೋ ತಿಳಿದಿರುವ ಈ ಆಶ್ಚರ್ಯ ನೋಡು. ಜ್ಞಾನಿಯಾಗಿ ದೇವರ ಸೇವೆ ಮಾಡುತ್ತಾ ಧನ್ಯವಾಗಿ ಬಾಳಲು, ಆಯುಷ್ಯ ಸಾರ್ಥಕ ಮಾಡಿಕೊಳ್ಳಲು ಯಾವ ಜನ್ಮವಾದರೇನು ದ್ವಾರಕ? ಅದನ್ನು ಮಾಡಿದ ಮನುಷ್ಯಜನ್ಮ ಎಷ್ಟು ವ್ಯರ್ಥ ಎಂದವನೇ, ಇನ್ನೊಂದು ಮಾತಿದೆ. ಮುಂದೆ ಗಡಿಬಿಡಿಯಲ್ಲಿ ವಿವರವಾಗಿ ಹೇಳುವುದಕ್ಕೆ ನನಗೆ ಅವಕಾಶ ಸಿಗುವುದೋ ಇಲ್ಲವೋ ಈಗಲೇ ಹೇಳಿಬಿಡುತ್ತೇನೆ. ನಿನಗೊಂದು ಕರ್ತವ್ಯವಿದೆ. ನಮ್ಮ ಯಾದವ ವೀರರೆಲ್ಲ ಈಗ ನಾನು ನೀನು ಹೊರಟಿರುವ ಜಾಗಕ್ಕೆ ಪಿಂಡಾರಕಕ್ಕೆ ಹೋಗಿ ಸೇರುವಷ್ಟರಲ್ಲೇ ಇಂದು ಪುಣ್ಯಕಾಲ, ಪೂರ್ವಕಾಲ, ಉಪವಾಸ, ಪೂಜೆ, ಪಾರಣೆಗಳಿಂದ ಈ ದಿನ ಮುಗಿಸಿದರೆ ಪಾಪ ಪರಿಹಾರವಾದೀತು. ಆದರೆ ನಮ್ಮವರು ಇನ್ನೊಂದು ಖುಷಿಯ ವ್ಯವಹಾರವೇನೆಂದು ತಿಳಿದು ಮದ್ಯವನ್ನು, ಆಯುಧಗಳನ್ನು, ಪತ್ನಿಯರಲ್ಲದೆ ಭೋಗಸ್ತ್ರೀಯರನ್ನು ಹೇರಳ ಸಂಖ್ಯೆಯಲ್ಲಿ ಅಲ್ಲಿ ಸೇರಿಸಿರುವುದು ಕೇಡುಗಾಲದ ಸೂಚನೆ. ಮುಂದೇನು ಉಪಾಯ ಕಾದಿದೆಯೋ ಹೇಳಬರುವಂತಿಲ್ಲ. ಇಲ್ಲಿನ ಸ್ಥಿತಿ ವಿಷಮವಾದರೆ, ನನ್ನ ಕೈ ಸಹ ಮೀರುವಂತಾದರೆ ನೀನು ಹಸ್ತಿನಾವತಿಗೆ ತುರ್ತಾಗಿ ಹೋಗಿ ಬರಬೇಕಾಗುತ್ತದೆ. ಪಂಚಪಾಂಡವರು ನನ್ನ ಬಹಿ ಪ್ರಾಣಿಗಳೆಂಬುದು ಲೋಕಪ್ರಸಿದ್ಧವಷ್ಟೆ. ಅದರಲ್ಲಿ ಅರ್ಜುನನಿಗೂ ನನಗೂ ಇರುವ ತದ್ವಾಂತವನ್ನು ನೀನು ಚೆನ್ನಾಗಿ ಬಲ್ಲೆ. ಯೋಹೋ ಧರ್ಮಜಂ ವಿದ್ಯಂ ಯೋರ್ಜುನಂ ಸಮೋಮೇವತಂ. ಅರ್ಜುನನು ಯಾರೋ ಅವನು ನಾನೇ ಎಂದು, ನಾನ್ಯಾರೋ ಅವನು ಅರ್ಜುನನೆಂದು ತಿಳಿ ಎಂಬ ಮಾತು ನನ್ನನ್ನು ಪ್ರಸಿದ್ಧವಿದೆ. ಕೈಮೀರಿ ಅನಾಹುತವಾದರೆ ಅರ್ಜುನನನ್ನು ಕಂಡು ಇಲ್ಲಿ ನಡೆಯುವುದನ್ನೆಲ್ಲ ವಿವರಿಸಿ ಹೇಳು. ಬೇಗ ಅವನನ್ನು ಇಲ್ಲಿಗೆ ಕರೆತರಬೇಕಾಗುತ್ತದೆ. ಈ ರಥ ಆಗ ನಿನಗೆ ಸಿಗಲಾರದು. ಯಾವ ರಥವಾದರೂ ಸರಿ, ಯಾವ ಕುದುರೆಗಳಾದರೂ ಸರಿ, ಯಾರನ್ನು ನೀನು ಕೇಳಬೇಕಾಗಿರುವುದಿಲ್ಲ. ಹೆಚ್ಚಿನ ವಿವರಗಳನ್ನು ಈಗ ಕೇಳಬೇಡ. ನನ್ನ ಅನಿಸಿಕೆಯನ್ನು ಮಾತ್ರ ನಿನಗೆ ಮುಂಗಡವಾಗಿ ಹೇಳಿದ್ದೇನೆ, ಮನಸ್ಸಿನಲ್ಲಿಟ್ಟುಕೋ. ಸೂಕ್ತ ಕಾಲದಲ್ಲಿ ನಾನು ಹೇಳಿದಂತೆ ನಡೆ. ದ್ವಾರಕ ಏನೂ ತಿಳಿಯುತ್ತಿಲ್ಲವೆಂಬಂತೆ ತಲೆ ಅಲ್ಲಾಡಿಸಿ ಕುದುರೆಗಳ ಭಾರವನ್ನು ಹೆಜ್ಜೆಗಳು ನಿಕ್ಕುತ್ತಾ ಪಿಂಡಾಕಾರದತ್ತ ನಡೆಯಲಾರಂಭಿಸಿದವು. ನಿಮ್ಗೆ ಈ ಕತೆ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.